ಎಲ್ಲ ವೀಕ್ಷಕರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರ, ಇನ್ನ ವಿಡಿಯೋದಲ್ಲಿ ಇದೀಗ ಏನು ನಿನ್ನೆ ಶಿಕ್ಷಣ ಸಚಿವರು ಶಿಕ್ಷಕರ ನೇಮಕಾತಿ ಈ ಬಾರಿ 2024ರಲ್ಲೇ ಆಗುತ್ತೆ, ಅದು ಹೈದರಾಬಾದ್ ಕರ್ನಾಟಕಕ್ಕೆ ಮಾತ್ರ ಅಂತ ಏನು ನಿನ್ನೆ ಹೇಳಿದರು. ಸೊ ಅದರಲ್ಲಿ 5000 ಹುದ್ದೆಗಳಿಗೆ ಹೈದರಾಬಾದ್ ಕರ್ನಾಟಕ ಮತ್ತು ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ಯಾವ ರೀತಿಯಾಗಿ ವರ್ಗೀಕರಣ ಆಗುತ್ತೆ, ಹಾಗೆ ಈ ಹುದ್ದೆಗಳ ವರ್ಗೀಕರಣ ಆದಮೇಲೆ ನಾನ್ ಹೈದರಾಬಾದ್ ಕರ್ನಾಟಕ ಅಂದರೆ ಉಳಿದಂತಹ ಹೈದರಾಬಾದ್ ಕರ್ನಾಟಕವನ್ನು ಬಿಟ್ಟು ಉಳಿದೆಲ್ಲ ಜಿಲ್ಲೆಗಳಿಗೆ ಯಾವ ರೀತಿಯಾಗಿ ಕಾಂಪಿಟೇಷನ್ ಎಷ್ಟು ಟಫ್ ಆಗಿರುತ್ತೆ ಎಂಬುದರ ಬಗ್ಗೆ ಸಂಪೂರ್ಣವಾದ ವಿವರಣೆಯೊಂದಿಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ಅಥವಾ ನಮ್ಮ ಚಾನಲ್ನ ನೋಡಿ ನೀವಿನ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ರೀತಿಯಾದಂಥ ಸರ್ಕಾರಿ ಹುದ್ದೆಗಳು, ಅದರಲ್ಲಿಯೂ ಶಿಕ್ಷಕರಿಗೆ ಸಂಬಂಧಿಸಿದ ಸರ್ಕಾರಿ ಹುದ್ದೆಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಶುರು ಮಾಡೋಣ. ಸೊ ನಮಗೆಲ್ಲರಿಗೂ ಈಗಾಗಲೇ ಗೊತ್ತಿರುವಂತೆ ಹೈದರಾಬಾದ್ ಕರ್ನಾಟಕದ ಆರೇಳು ಜಿಲ್ಲೆಗಳಾದ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ಅದೇ ರೀತಿಯಾಗಿ ವಿಜಯನಗರ ಸೇರಿದಂತೆ ಈ ಏಳು ಜಿಲ್ಲೆಗಳಿಗೆ 5000 ಹುದ್ದೆಗಳನ್ನು ಕಾಲ್ಫರ್ ಮಾಡಲಾಗ್ತಾ ಇದ್ದು, ಸೊ ಇದರಲ್ಲಿ 371J column ಪ್ರಕಾರ ಅಲ್ಲಿನ ಅಂದರೆ ಹೈದರಾಬಾದ್ ಕರ್ನಾಟಕದಲ್ಲಿನ ಸ್ಥಳೀಯರಿಗೆ 80% ಹುದ್ದೆಗಳನ್ನು ಮೀಸಲಾತಿ ಇಡಬೇಕನ್ನೋದಿದೆ. ಅದೇ ರೀತಿಯಾಗಿ ಉಳಿದಂತಹ ನಾನ್ HKಗೆ 20% ಹುದ್ದೆಗಳನ್ನು ಮೀಸಲಾತಿಯಾಗಿ ಇಡಬೇಕನ್ನೋದು ಇದೆ. ಸೊ ಇದರ ಪ್ರಕಾರ ನಾವು ನೋಡ್ತಾ ಹೋದರೆ, ಈಗ ನಮ್ಮ ಶಿಕ್ಷಣ ಸಚಿವರು ಹೇಳಿರುವಂತೆ, ಸೊ ಅದು PST ಆಗಿರಲಿ, GPT ಆಗಿರಲಿ, GPSTR ಆಗಿರಲಿ, HSTR ಆಗಿರಲಿ, ಸೊ ಯಾವುದೇ ಹುದ್ದೆಗಳಾಗಿರಲಿ, ಸೊ ಅದರಲ್ಲಿ 80% ಅಂದಾಗ 4000 ಹುದ್ದೆಗಳು ಅಲ್ಲಿನ ಸ್ಥಳೀಯ ಹೈದರಾಬಾದ್ ಕರ್ನಾಟಕ ಶಿಕ್ಷಕ ಆಕಾಂಕ್ಷಿಗಳಿಗೆ ಮಾತ್ರ ಇರುತ್ತೆ. ಸೊ ಉಳಿದಂತಹ 20% ಏನಿದೆ, ಸೊ ಅದು ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ಮೀಸಲಾತಿಯಾಗಿಟ್ಟಿರೋದು. ಸೊ ಅದರಲ್ಲೂ ಸಹ ಇನ್ನೊಂದು ವಿಪರ್ಯಾಸ ಏನು ಅಂತಂದರೆ, ಆ 20%ಅಲ್ಲಿ ಸಹ ಹೈದರಾಬಾದ್ ಕರ್ನಾಟಕದ ಪ್ರಾಂತ್ಯದ ಶಿಕ್ಷಕ ಆಕಾಂಕ್ಷಿಗಳು ಸಹ ಅದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಆದರೆ ನಾನ್ ಹೈದರಾಬಾದ್ ಕರ್ನಾಟಕ ಯಾರಿದ್ದಾರೋ ಅವರು ಹೈದರಾಬಾದ್ ಕರ್ನಾಟಕ ಶಿಕ್ಷಕ ಹುದ್ದೆಗಳಲ್ಲಿ ಅರ್ಜಿ ಸಲ್ಲಿಸುವಂತಿಲ್ಲ. ಸೊ ಫಾರ್ ಎಕ್ಸಾಂಪಲ್, ಈಗ 5000ದಲ್ಲಿ ನಾವು 20% ಅಂತ ತಗೊಂಡ್ರೆ ನಮಗಲ್ಲಿ ಮ್ಯಾಕ್ಸಿಮಮ್ ಸಿಗೋದು 1000 ಹುದ್ದೆಗಳು. ಈ 1000 ಹುದ್ದೆಗಳಿಗೆ, ಸೊ ನೀವು ಈಗ ಯಾರೆಲ್ಲ ಟೆಟ್ ಬರ್ದಿರ್ತೀರೋ, ಸೊ ಅವ್ರಿಗೆ ಒಂದು ಇನ್ಫಾರ್ಮೇಷನ್ ಸಿಕ್ಕಿರ್ಬೋದು. ಸೊ ಟೆಟ್ ಪಾಸ್ ಆದಾಗ ಒಂದು ನ್ಯೂಸ್ ಪೇಪರಲ್ಲೇ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ರು, 2.5 ಲಕ್ಷ ಜನ ಟೆಟ್ ಪಾಸ್ ಆದವರು ವೆಯ್ಟ್ ಮಾಡ್ತಿದ್ದಾರೆ ಜಾಬ್ ನೋಟಿಫಿಕೇಷನ್ಗೋಸ್ಕರ ಅಂತ. ಸೊ ಅದ್ರ ಪ್ರಕಾರ ನಾವು ನೋಡ್ತಾ ಹೋದರೆ, ಸೊ ಈ 1000 ಪೋಸ್ಟ್ಗೆ 2.5 ಲಕ್ಷ ಜನನೂ ಅದಕ್ಕೆ ಫೈಟ್ ಮಾಡ್ಬೋದು. ಸೊ ಅದರಲ್ಲಿ ಒಂದು 60ರಿಂದ 70 ಸಾವಿರ ಜನ ಹೈದರಾಬಾದ್ ಕರ್ನಾಟಕದ ಜನ ಹೋದರೂ ಸಹ ಅಲ್ಲಿ ನಿಮಗೆ 1.5 ಲಕ್ಷದಿಂದ 1,70,000 ಜನದವರೆಗೂ ಸಹ ಈ 1000 ಹುದ್ದೆಗಳಿಗೆ ಫೈಟ್ ಮಾಡ್ತಾರೆ. ಸೊ ಆವಾಗ ನೀವೇ ತಿಳ್ಕೊಬೋದು ಈ ಹುದ್ದೆಗಳಿಗೆ ಎಷ್ಟು ಕಾಂಪಿಟೇಷನ್ ಇದೆ ಅನ್ನೋದನ್ನ. ಸೊ ನಾನು ಇಷ್ಟು ಹೇಳಿದ್ದು ಈ ಆರೇಳು ಜಿಲ್ಲೆಗಳಿಗೆ 1000 ಹುದ್ದೆಗಳ ನೋಟಿಫಿಕೇಷನ್ ಬರೋದು. ಫಾರ್ ಎಕ್ಸಾಂಪಲ್, ಈಗ ಒಂದೇ ಒಂದು ಜಿಲ್ಲೆನ ತಗೊಳ್ಳೋದಾದರೆ, ಫಾರ್ ಎಕ್ಸಾಂಪಲ್ ನಾನೀಗ ಗುಲ್ಬರ್ಗ ಅನ್ನುವಂಥ ಒಂದು ಜಿಲ್ಲೆಯನ್ನು ತಗೊಳ್ಳೋದಾದರೆ, ಸೊ ಅಲ್ಲಿ 1000 ಹುದ್ದೆಗಳಿಗೆ ನೋಟಿಫಿಕೇಷನ್ ಅದು ಯಾವುದಾದ್ರೂ ಆಗಿರಲಿ, HSTR, GPSTR, GPT, PST ಯಾವುದಾದ್ರೂ ಆಗಿರಲಿ, ಸೊ ಅದು ಒಂದನ್ನು ಕಾಲ್ಫರ್ ಮಾಡಿದ್ರೆ ಅಲ್ಲಿ ನಮಗೆ 1000 ಹುದ್ದೆಗಳಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ 800 ಹುದ್ದೆಗಳು ಹೋಗುತ್ತೆ. ಉಳಿದಂತಹ ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ 200 ಹುದ್ದೆಗಳು ಮಾತ್ರ ಇರುತ್ತೆ. ಸೊ ಆ 200 ಹುದ್ದೆಗಳಲ್ಲಿ ನಿಮಗೆ
ಮತ್ತೆ ಡಿವೈಡ್ ಆಗುತ್ತೆ. ಕನ್ನಡ, ಇಂಗ್ಲೀಷ್, ಹಿಂದಿ, ಸಮಾಜ ವಿಜ್ಞಾನ, ಗಣಿತ, ವಿಜ್ಞಾನ, ವಿಜ್ಞಾನದಲ್ಲೂ ಜೀವ ವಿಜ್ಞಾನಕ್ಕೆ ಬೇರೆ ಬರ್ತಾರೆ, ಭೌತ ವಿಜ್ಞಾನಕ್ಕೆ ಬೇರೆ ಬರ್ತಾರೆ. ಸೊ ಈ ರೀತಿಯಾಗಿ ಶಿಕ್ಷಕರ ಹುದ್ದೆಗಳಲ್ಲಿ ಡಿವೈಡ್ ಆಗ್ತಾ ಹೋಗುತ್ತೆ. ಸೊ ಅವಾಗ ನಿಮಗೆ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಈ ಒಂದು ಜಿಲ್ಲೆಗೆ 200 ಹುದ್ದೆಗಳಲ್ಲಿ ಸೊ ಈ ರೀತಿಯಾಗಿ ಡಿವೈಡ್ ಆಗ್ತಾ ಹೋದರೆ ನಿಮಗೆ ಎಷ್ಟು, ನಿಮ್ಮ ನಿಮ್ಮ ಸೆಕ್ಷನಲ್ಲಿ ನಿಮಗೆ ಎಷ್ಟು ಹುದ್ದೆಗಳು ಬರ್ಬೋದು? ಸೊ ಆ 200ನ್ನೇ ಆರು ಭಾಗ ಮಾಡಿದಾಗಲೂ ಸಹ ಅಷ್ಟೇ, ನಿಮಗೆ ಮ್ಯಾಕ್ಸಿಮಮ್ ಒಂದು 30ರಿಂದ 40 ಹುದ್ದೆಗಳು ಬರ್ಬೋದು. ಸೊ ಅಷ್ಟಕ್ಕೆ ನಿಮ್ಮ ನಿಮ್ಮ
ಐಚ್ಛಿಕ ಹುದ್ದೆಗಳಲ್ಲಿ ಇಡೀ ರಾಜ್ಯದೊಂದಿಗೆ ನೀವು ಕಾಂಪಿಟೇಟ್ ಮಾಡಬೇಕಾಗುತ್ತೆ. ಸೊ ಆದ್ದರಿಂದ ಇದನ್ನು ಸೀರಿಯಸ್ ಆಗಿ ಪರಿಗಣಿಸಿ. ಸೊ ನಿಮಗೆ ಬೇಕಾಗಿರೋದು ಕೇವಲ ಒಂದು ಹುದ್ದೆ ಅಷ್ಟೇ. ಸೊ ಅದಕ್ಕೆ ನಿಮ್ಮ ನಿರಂತರ ಪರಿಶ್ರಮ ಇರಲಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ಮಾಡಿರೋದು ನಿಮ್ಮನ್ನು ಯಾವುದೇ ರೀತಿಯಾಗಿ ಡಿಮೋಟಿವೇಟ್ ಮಾಡೋದಕ್ಕಲ್ಲ. ಸೊ ಇದರಿಂದ ನಿಮಗೆ ಎಚ್ಚರಿಕೆ ಆಗುತ್ತೆ, ಎಷ್ಟು ಪೋಸ್ಟ್ಗಳಿರ್ತವೆ, ಸೊ ಯಾವ ರೀತಿಯಾಗಿ ನಮಗೆ ಕಾಂಪಿಟೇಷನ್ ಇರುತ್ತೆ ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡಿರೋದಾಗಿದೆ. ಸೊ ವೀಕ್ಷಕರೇ, ಇಂದಿನ ವಿಡಿಯೋ ನಿಮಗೆ ಉಪಯುಕ್ತ ಆಗಿರೋ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ರೀತಿಯಾದಂಥ ಕೆಟೆಟ್, ಸಿಟೆಟ್ ಹಾಗೆ ಎಲ್ಲ ರೀತಿಯಾದಂಥ ಜಾಬ್ ನೋಟಿಫಿಕೇಷನ್ಗಳ ಬಗ್ಗೆ ಮಾಹಿತಿ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಇಂದಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.